ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಪ್ರಭು ಶ್ರೀರಾಮಚಂದ್ರರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ವಿಷ್ಣುವಿನ ಏಳನೆಯ ಅವತಾರವಾದ ಶ್ರೀರಾಮನ ಜನ್ಮ ಪ್ರೀತ್ಯರ್ಥವಾಗಿ ಶ್ರೀರಾಮನವಮಿಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಚೈತ್ರ ಶುಕ್ಲ ನವಮಿಯನ್ನು ರಾಮನವಮಿ ಅಂತ ಕರಿತೇವೆ. ಈ ದಿನ ಪುಷ್ಯ ನಕ್ಷತ್ರದಲ್ಲಿ ಮಧ್ಯಾಹ್ನ ಕಾಲದಲ್ಲಿ ಕರ್ಕ ಲಗ್ನದಲ್ಲಿ ಸೂರ್ಯಾದಿ ಪಂಚಗ್ರಹಗಳಿದ್ದಾಗ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಜನನವಾಯಿತು. ದೇವತೆಗಳು ಮತ್ತು ಅವತಾರಗಳ ಜನ್ಮತಿಥಿಯಂದು ಭೂಮಿಯ ಮೇಲೆ ಅವರ ತತ್ವವು ಹೆಚ್ಚು ಪ್ರಮಾಣದಲ್ಲಿ ಕಾರ್ಯನಿರತವಾಗಿರುತ್ತದೆ. ಶ್ರೀರಾಮನವಮಿಗೆ ಶ್ರೀರಾಮತತ್ವವು ಎಂದಿಗಿಂತ 1000 ಪಟ್ಟು ಹೆಚ್ಚು ಕಾರ್ಯನಿರತವಾಗಿರುತ್ತದೆ, ಶಕ್ತಿಯುತವಾಗಿರುತ್ತದೆ. ಶ್ರೀರಾಮನವಮಿಗೆ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ನಾಮ ಜಪ, ಹಾಗೆಯೇ ಶ್ರೀರಾಮನ ಇತರ ಉಪಾಸನೆಗಳನ್ನು ಭಾವಪೂರ್ಣವಾಗಿ ಮಾಡೋದ್ರಿಂದ ಶ್ರೀರಾಮ ತತ್ವದ ಲಾಭವನ್ನು ಆದಷ್ಟು ಹೆಚ್ಚು ಪಡೆಯಲು ನಮಗೆ ಸಾಧ್ಯವಾಗ್ತದೆ, ಸಹಾಯವಾಗ್ತದೆ. ಬಂಧುಗಳೇ, ಈ ದಿವಸ ಅನೇಕ ರಾಮ ಮಂದಿರಗಳಲ್ಲಿ ಚೈತ್ರ ಶುಕ್ಲ ಪಾಡ್ಯದಿಂದ 9 ದಿನಗಳ ಕಾಲ ಈ ಉತ್ಸವವು ಜರುಗ್ತಾ ಇದೆ. ರಾಮಾಯಣದ ಪಾರಾಯಣ, ಹರಿಕತೆ, ಕೀರ್ತನೆಗಳ ಆಯೋಜನೆ ಮತ್ತು ಶ್ರೀರಾಮನ ಮೂರ್ತಿಗೆ ವಿವಿಧ ಶೃಂಗಾರಗಳು, ರಥದಲ್ಲಿ ಮೆರವಣಿಗೆ ಮುಂತಾದ ವಿಧಗಳಲ್ಲಿ ಈ ಉತ್ಸವವು ಆಚರಿಸಲ್ಪಡ್ತಾ ಇದೆ. ನವಮಿ ಅಂದು ಮಧ್ಯಾಹ್ನ ರಾಮ ಜನ್ಮದ ಹರಿಕತೆಯಾಗ್ತದೆ. ಮಧ್ಯಾಹ್ನ ಕುಂಚಿಗೆ ಕುಲಾವಿ ಹಾಕಿದ ತೆಂಗಿನಕಾಯಿಯನ್ನು ತೊಟ್ಟಲಿನಲ್ಲಿಟ್ಟು ತೂಗ್ತಾರೆ. ಭಕ್ತರು ಅದರ ಮೇಲೆ ಗುಲಾಲು ಮತ್ತು ಹೂಗಳನ್ನು ಅರ್ಪಣೆಯನ್ನು ಮಾಡ್ತಾರೆ. ಹಿಂದೂಗಳಿಗೆ ರಾಮನವಮಿ ಒಂದು ಮಹತ್ವಪೂರ್ಣ ಹಬ್ಬವೇ ಆಗಿದೆ. ರಾಮನಾಮವನ್ನು ಜಪಿಸಿದರೆ ಅವನು ನಮ್ಮನ್ನು ಸದಾ ಸಂರಕ್ಷಿಸಿ ಕಾಪಾಡ್ತಾನೆ. ರಾಮನ ಧ್ಯಾನಕ್ಕೆ ರಾಮನಾಮ ಬರೆಯುವುದು ಒಂದು ಉತ್ತಮ ಸಾಧನೆ. ರಾಮನವಮಿಯ ದಿನ ರಾಮನಾಮ ಬರೆದರೆ ಅತೀ ಉತ್ತಮ. ಭಜನೆ, ಕೀರ್ತನೆಗಳು ಮತ್ತು ಮೆರವಣಿಗೆ ಹಬ್ಬದ ಪ್ರಮುಖ ಭಾಗಗಳೇ ಆಗಿವೆ. ಮೆರವಣಿಗೆ ಹಬ್ಬದ ಪ್ರಮುಖ ಆಕರ್ಷಣೆಯಾಗಿರುತ್ತೆ. ಶ್ರೀರಾಮದೇವರು, ಸೀತಾಮಾತೆ, ಲಕ್ಷ್ಮಣ, ಹನುಮಂತ ದೇವರುಗಳ ಪ್ರತಿಮೆಗಳನ್ನು ರಥದಲ್ಲಿ ಸಿಂಗರಿಸಿ ಪ್ರತಿಷ್ಠಾಪನೆ ಮಾಡ್ತಾರೆ. ನಂತರ ಬೀದಿಯ ಉದ್ದಕ್ಕೂ ಮೆರವಣಿಗೆಯಲ್ಲಿ ರಥವನ್ನು ಎಳೆದುಕೊಂಡು ಹೋಗ್ತಾರೆ.
ಮರ್ಯಾದಾ ಪುರುಷೋತ್ತಮ ಶ್ರೀರಾಮ. ಯಾಕೆಂದರೆ ರಾಮನು ತಂದೆ ತಾಯಿಯರ ಆಜ್ಞೆಯನ್ನು ಪಾಲಿಸಿದ. ಆದರೆ ಸಮಯ ಸಂದರ್ಭ ಬಂದಾಗ ಆ ಹಿರಿಯರಿಗೂ ಕೂಡ ಉಪದೇಶವನ್ನು ಮಾಡ್ತಾನೆ. ವನವಾಸದ ಪ್ರಸಂಗದಲ್ಲಿ ದುಃಖಿತರಾಗಬೇಡಿ ಅಂತ ತಂದೆ ತಾಯಿಗೆ ಹೇಳ್ತಾನೆ. 14 ವರ್ಷಗಳ ಕಾಲ ವನವಾಸವನ್ನು ಅನುಭವಿಸಲು ಕಳುಹಿಸಿದ ಕೈಕೇಯಿ ಮಾತೆಯನ್ನು ವನವಾಸದಿಂದ ಹಿಂತಿರುಗಿ ಬಂದ ರಾಮನು ನಮಸ್ಕರಿಸಿ ಪ್ರೇಮದಿಂದ ಮಾತನಾಡಿಸಿ ಆಶೀರ್ವಾದವನ್ನು ಪಡಿತಾನೆ. ಲಕ್ಷ್ಮಣ ಇಂದಿಗೂ ಕೂಡ ಆದರ್ಶ ಸಹೋದರ. ಶ್ರೀರಾಮನು ಏಕಪತ್ನಿ ವ್ರತಸ್ಥನಾಗಿದ್ದ. ಸೀತೆಯನ್ನು ತ್ಯಾಗ ಮಾಡಿದ ನಂತರ ರಾಮನು ವಿರಕ್ತ ಜೀವನವನ್ನು ನಡೆಸ್ತಾನೆ. ಮುಂದೆ ಯಜ್ಞವನ್ನು ಮಾಡುವಾಗ ಪತ್ನಿಯ ಅವಶ್ಯಕತೆ ಇದ್ದರೂ ಬೇರೆ ಪತ್ನಿಯನ್ನು ಸ್ವೀಕರಿಸದೆ ಸೀತೆಯ ಪ್ರತಿಮೆಯನ್ನು ತನ್ನ ಪಕ್ಕದಲ್ಲಿ ಇರಿಸಿಕೊಂಡಿದ್ದ. ಇದರಿಂದ ರಾಮನ ಏಕಪತ್ನಿ ವ್ರತವು ಕಂಡುಬರುತ್ತೆ. ಆ ಕಾಲದಲ್ಲಿ ರಾಜರು ಹಲವಾರು ರಾಣಿಯರನ್ನ ವರಿಸುವ ವಾಡಿಕೆ ಇತ್ತು. ಈ ಹಿನ್ನೆಲೆಯಲ್ಲಿ ರಾಮನ ಏಕಪತ್ನಿತ್ವ ವ್ರತವು ವಿಶಿಷ್ಟವಾಗಿದೆ. ರಾಮ ಸುಗ್ರೀವ ಮತ್ತು ವಿಭೀಷಣ ಮುಂತಾದವರಿಗೆ ಅವರ ಸಂಕಟದ ಸಮಯದಲ್ಲಿ ಸಹಾಯವನ್ನು ಮಾಡಿ ಆದರ್ಶ ಮಿತ್ರನಾಗಿದ್ದ. ಅಷ್ಟೇ ಅಲ್ಲ, ಆದರ್ಶ ರಾಜನೂ ಕೂಡ ಆಗಿದ್ದ. ಯಾಕೆಂದರೆ ಪ್ರಜೆಗಳು ಸೀತೆಯ ಬಗ್ಗೆ ಸಂಶಯ ವ್ಯಕ್ತಪಡಿಸಿದಾಗ ರಾಮನು ತನ್ನ ವೈಯಕ್ತಿಕ ಸುಖದ ಬಗ್ಗೆ ಚಿಂತಿಸದೆ ರಾಜನ ಧರ್ಮವೆಂದು ತನ್ನ ಧರ್ಮಪತ್ನಿಯನ್ನು ತ್ಯಾಗ ಮಾಡ್ತಾನೆ. ಇದರ ಬಗ್ಗೆ ಕಾಳಿದಾಸನು ಕೌಲೀನ ಭೀತೇನ ಗೃಹನ್ನಿರಸ್ತ ನ ತೇನ ವೈದೇಹ ಸುತ ಮನಸ್ತಃ ಅಂತ ಹೇಳಿದಾನೆ. ಅರ್ಥಾತ್ ಜನರ ಆಪಾದನೆಯ ಭಯದಿಂದ ರಾಮನು ಸೀತೆಯನ್ನು ಮನೆಯಿಂದ ಹೊರಗೆ ಹಾಕಿದ, ಮನಸ್ಸಿನಿಂದ ಅಲ್ಲ ಎನ್ನುವಂತಹ ಮಾರ್ಮಿಕವಾದ ಶ್ಲೋಕವನ್ನು ಕವಿ ಕಾಳಿದಾಸನು ರಚಿಸಿರುವನು. ರಾವಣನ ಮೃತ್ಯುವಿನ ನಂತರ ರಾವಣನ ತಮ್ಮನಾದ ವಿಭೀಷಣನು ಅಣ್ಣನಿಗೆ ಅಗ್ನಿ ಸಂಸ್ಕಾರವನ್ನು ಮಾಡಲು ಹಿಂದೇಟು ಹಾಕ್ತಾನೆ. ರಾಮನು ಮರಣದೊಂದಿಗೆ ಶತ್ರುತ್ವವೂ ಕೂಡ ಮುಗಿದು ಹೋಗಿದೆ. ನೀನು ರಾವಣನ ಅಂತ್ಯ ಸಂಸ್ಕಾರವನ್ನು ಮಾಡದಿದ್ದರೆ ನಾನೇ ಅಂತ್ಯ ಸಂಸ್ಕಾರವನ್ನು ಮಾಡ್ತೇನೆ ಅಂತ ಹೇಳ್ತಾನೆ. ಅವನು ನನಗೂ ಕೂಡ ಸಹೋದರನೇ ಆಗಿದ್ದಾನೆ ಅಂತ ವಿಭೀಷಣನಿಗೆ ಹೇಳ್ತಾನೆ. ಬಂಧುಗಳೇ, ರಾಮನು ಧರ್ಮದ ಎಲ್ಲ ನಿಯಮಗಳನ್ನು ತಪ್ಪದೇ ಪಾಲಿಸುತ್ತಿದ್ದ. ಅದಕ್ಕಾಗಿಯೇ ಅವನನ್ನು ಮರ್ಯಾದಾ ಪುರುಷೋತ್ತಮ ಅಂತ ಕೂಡ ಕರೀತಾರೆ, ಧರ್ಮ ಪಾಲಕ ಅಂತ ಕೂಡ ಕರೀತಾರೆ. ರಾಮನ ಒಂದೇ ಬಾಣವು ಗುರಿಯನ್ನು ಭೇದಿಸ್ತಾ ಇತ್ತು. ಆದ್ರಿಂದಲೇ ಅವನು ಎರಡನೆಯ ಬಾಣವನ್ನು ಯಾವತ್ತೂ ಕೂಡ ಉಪಯೋಗಿಸ್ತಾ ಇರಲಿಲ್ಲ. ಶ್ರೀರಾಮನವಮಿ ರಾಮಾಯಣ ಮಹತ್ವ ಬಹಳ ವಿಶೇಷವಾಗಿರುವಂಥದ್ದು. ರಾಮಾಯಣ ಶಬ್ದವು ರಮ್ ಪ್ಲಸ್ ಅಯನ ಈ ಎರಡು ಶಬ್ದಗಳಿಂದ ನಿರ್ಮಾಣವಾಗಿರುವಂಥದ್ದು. ರಮ್ ರಮಯತೆ ಎಂದರೆ ತಲ್ಲೀನರಾಗಿರುವುದು, ಸಾಧನೆಯಲ್ಲಿ ತಲ್ಲೀನರಾಗೋದು. ಅಯನ ಎಂದರೆ ಸಪ್ತ ಲೋಕಗಳು. ಸಾಧನೆಯಲ್ಲಿ ತಲ್ಲೀನರಾಗಿ ಆನಂದದಲ್ಲಿದ್ದು ಸಪ್ತ ಲೋಕಗಳನ್ನು ದಾಟಿ ಮೋಕ್ಷಕ್ಕೆ ಹೋಗುವುದನ್ನು ರಾಮಾಯಣದಲ್ಲಿ ಹೇಳಲಾಗಿದೆ ಬಂಧುಗಳೇ. ಶ್ರೀರಾಮ ಮಂತ್ರವೊಂದಿರಲು ಸಾಕು. ಶ್ರೀರಾಮನಾಮ ಸ್ಮರಣೆ ಮಾತ್ರದಿಂದ ಕಪಿಸೈನ್ಯ ರಾಮೇಶ್ವರದಿಂದ ಲಂಕೆಗೆ ಸೇತುವೆಯನ್ನೇ ಕಟ್ಟಿಬಿಟ್ಟಿತ್ತು. ದುಷ್ಟ ರಾವಣ ಸಮುದ್ರಕ್ಕೆ ಎಸೆದ ಕಲ್ಲು ತೇಲಿತು. ಇಲ್ಲಿದೆ ರಾಮಾಯಣದ ಸ್ವಾರಸ್ಯಕರ ಕಥೆ. ಶ್ರೀರಾಮ ಮಂತ್ರದಲ್ಲೇ ಪ್ರಚಂಡ ಶಕ್ತಿ ಅಡಗಿದೆ. ಹೀಗಾಗಿ ಕನ್ನಡ ಕುಲಪುಂಗವ ಹನುಮಂತ ಶ್ರೀರಾಮ ಜಪ ಮಾಡಿ ಭಗವಂತನೇ ಆದ. ಶ್ರೀರಾಮನಾಮದ ಶಕ್ತಿಯನ್ನು ನಿರೂಪಿಸುವ ಪ್ರಸಂಗವೂ ಕೂಡ ರಾಮಾಯಣದಲ್ಲಿದೆ. ದಶಕಂಠನಾದ ರಾವಣ ಸೀತಾಮಾತೆಯನ್ನು ಅಪಹರಿಸಿದ್ದ. ಶ್ರೀರಾಮ ಕಪಿಸೈನ್ಯದ ನೆರವಿನಿಂದ ಲಂಕೆಯ ಮೇಲೆ ಯುದ್ಧಕ್ಕೆ ಹೊರಟ. ರಾವಣನಿಗೆ ದೂತರು ಈ ಸುದ್ದಿಯನ್ನು ಮುಟ್ಟಿಸ್ತಾರೆ. ಅಯ್ಯ ರಾವಣ, ಕಪಿಗಳು ಲಂಕೆಗೆ ಸೇತುವೆ ಕಟ್ತಾ ಇದ್ದಾರೆ. ಕಲ್ಲಿನ ಮೇಲೆ ಶ್ರೀರಾಮ್ ಜೈರಾಮ್ ಎಂದು ಬರೆದು ಸಾಗರಕ್ಕೆ ಎಸಿತಾ ಇದ್ದಾರೆ. ಏನಾಶ್ಚರ್ಯ, ಆ ಕಲ್ಲುಗಳು ತೇಲ್ತಾ ಇವೆ. ಸೇತುವೆ ಕಾರ್ಯ ನಿರ್ವಿಘ್ನವಾಗಿ ಭರದಿಂದ ಸಾಗಿದೆ ಅಂತ ಹೇಳ್ತಾರೆ. ಆಗ ರಾವಣ ಹೇಳ್ತಾನೆ, ಇದ್ಯಾವ ದೊಡ್ಡ ವಿಷಯ, ನಾನು ಕೂಡ ಸಮುದ್ರಕ್ಕೆ ಕಲ್ಲು ಎಸೆದರೂ ಅದು ತೇಲುತ್ತದೆ. ಎಲ್ಲರಿಗೂ ಆಶ್ಚರ್ಯ ಆಯಿತು. ಅಲ್ಲ, ರಾವಣ ಹೇಳಿ ಕೇಳಿ ರಾಕ್ಷಸ, ದುಷ್ಟ, ಇವನು ಎಸೆದ ಕಲ್ಲು ತೇಲಲು ಸಾಧ್ಯವೇ ಅಂತ ಅನುಮಾನಗೊಳ್ತಾರೆ. ಸಭಾ ಸದಸ್ಯರ ಮುಖದಲ್ಲಿ ಮೂಡಿದ ಪ್ರಶ್ನೆಯನ್ನು ಗ್ರಹಿಸಿದ ರಾವಣ ಎಲ್ಲರನ್ನ ಉದ್ದೇಶಿಸಿ, ನಿಮಗೆ ಯಾವುದೇ ಅನುಮಾನ ಬೇಡ, ನನ್ನೊಂದಿಗೆ ಸಾಗರದ ತೀರಕ್ಕೆ ಬನ್ನಿ, ಕಲ್ಲು ಎಸೆಯುತ್ತೇನೆ ಅಂತ ಹೇಳ್ತಾರೆ. ಅದು ತೇಲುವುದನ್ನು ನೀವೇ ಕಣ್ಣಾರೆ ಕಾಣುವಿರಂತೆ ಅಂತ ಎಲ್ಲರನ್ನ ಸಮುದ್ರ ತೀರಕ್ಕೆ ಕರೆದುಕೊಂಡು ಹೋಗ್ತಾನೆ.
ಅಲ್ಲೇ ಬಿದ್ದಿದ್ದ ಒಂದು ದೊಡ್ಡ ಕಲ್ಲು ಬಂಡೆಯನ್ನು ಕೈಗಳಲ್ಲಿ ಹಿಡಿದು ಮೇಲೆತ್ತಿ ಸಮುದ್ರಕ್ಕೆ ಎಸೆತಾನೆ. ಆ ಹೆಬ್ಬಂಡೆ ದೋಣಿಯಂತೆ ಸಾಗರದಲ್ಲಿ ತೇಲಿತು. ಎಲ್ಲರೂ ಆಶ್ಚರ್ಯ, ನಮ್ಮ ರಾವಣನೇನು ಕಡಿಮೆ ಇಲ್ಲ, ರಾಮನಿಗೆ ಇವನು ಸರಿಸಾಟಿ ಅಂತ ಜಯಘೋಷವನ್ನು ಮಾಡ್ತಾರೆ. ರಾವಣನ ಮಡದಿ ಮಂಡೋದರಿಗೂ ಇದು ಆಶ್ಚರ್ಯ ಎನಿಸಿತು. ತನ್ನ ಪತಿ ರಾವಣ ಘಾತುಕನಾಗಿರುವನು, ರಾವಣ ಎಸೆದ ಕಲ್ಲು ಹೇಗೆ ತೇಲಲು ಸಾಧ್ಯ? ಈ ಮರ್ಮ ಅರಿಯಲೇಬೇಕು ಅಂತ ಮಂಡೋದರಿ ಏಕಾಂತದಲ್ಲಿದ್ದಾಗ ರಾವಣನನ್ನೇ ಈ ಬಗ್ಗೆ ಕೇಳ್ತಾಳೆ. ಮಡದಿಯ ಒತ್ತಾಯಕ್ಕೆ ಮಣಿದ ರಾವಣ ಸತ್ಯ ಹೇಳ್ತಾನೆ. ಪ್ರಿಯೇ, ಇದು ರಾಜಕೀಯ ಮರ್ಮ. ರಾಮ ನನ್ನ ಮೇಲೆ ಯುದ್ಧ ಸಾರಲು ಬರ್ತಾ ಇದ್ದಾನೆ. ಈಗ ನನ್ನ ಸೈನಿಕರಿಗೆ ಧೈರ್ಯ ತುಂಬಬೇಕು. ನಾನು ರಾಮನಿಗೆ ಕಡಿಮೆ ಇಲ್ಲ ಅಂತ ತೋರಿಸ್ಬೇಕಾಗಿತ್ತು. ಹೀಗಾಗಿ ನಾನು ಕಲ್ಲು ತೇಲುವಂತೆ ಮಾಡಲೇಬೇಕಾಗಿತ್ತು. ಅನಿವಾರ್ಯವಾಗಿ ಈ ಪರೀಕ್ಷೆಗೆ ನನ್ನನ್ನು ನಾನೇ ಒಡ್ಡಿಕೊಂಡೆ ಅಂತ ಹೇಳ್ತಾನೆ. ಆಗ ಮಂಡೋದರಿ, ಅದೆಲ್ಲ ಸರಿ ಪ್ರಭು, ಆದರೆ ನೀವು ಸಮುದ್ರಕ್ಕೆ ಹಾಕಿದ ಕಲ್ಲು ತೇಲಿದ್ದರ ಗುಟ್ಟೇನು ಅಂತ ಕೇಳ್ತಾಳೆ. ಆಗ ರಾವಣ ಹೇಳ್ತಾನೆ, ಇದು ರಾಜರಹಸ್ಯ, ಯಾರಿಗೂ ಹೇಳಬೇಡ. ನನಗೂ ಕೂಡ ನಾನು ಹಾಕುವ ಕಲ್ಲು ತೇಲುತ್ತೆ ಅನ್ನೋದು ಅಥವಾ ಮುಳುಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಆದರೆ ಕಲ್ಲು ತೇಲಲ್ಲ, ಮುಳುಗುತ್ತೆ ಅಂತ ಗೊತ್ತಿತ್ತು. ಹೀಗಾಗಿ ನಾನು ಕಲ್ಲನ್ನು ಸಮುದ್ರಕ್ಕೆ ಹಾಕುವ ಮುನ್ನ ಕಲ್ಲು ತೇಲದಿದ್ದರೆ ಶ್ರೀರಾಮಚಂದ್ರನ ಮೇಲಾಣೆ ಅಂತ ಹೇಳಿ ಹಾಕಿದ್ದೆ, ಅದಕ್ಕೆ ಕಲ್ಲು ತೇಲಿತು ಅಂತ ರಾವಣ ಮಂಡೋದರಿಗೆ ಹೇಳ್ತಾನೆ ಬಂಧುಗಳೇ. ಅಂದರೆ ಶತ್ರುವಾದ ರಾವಣನಿಗೂ ಕೂಡ ರಾಮನ ಮಹಿಮೆ ತಿಳಿದಿತ್ತು. ಅಂಥದ್ರಲ್ಲಿ ನಾವು ರಾಮನನ್ನು ಪೂಜಿಸದೇ ಇದ್ದರೆ ಅದು ಸರಿಯಾದೀತೆ? ಆ ಮರ್ಯಾದಾ ಪುರುಷೋತ್ತಮನಿಗೆ ಗೌರವವನ್ನು ಸಲ್ಲಿಸದೇ ಇದ್ದರೆ ನಮಗೆ ಗೌರವ ಸಿಕ್ಕೀತೆ? ದುಷ್ಟ ನಾಶಕನಾದ ಶಿಷ್ಟ ರಕ್ಷಕನಾದ ಹನುಮಂತನ ಸ್ವಾಮಿಯಾದ ಶ್ರೀ ಸೀತಾರಾಮಚಂದ್ರನನ್ನು ಭಕ್ತಿಯಿಂದ ಒಮ್ಮೆ ಸ್ಮರಿಸಿದರೆ ಮಹಾಪಾಪಗಳು ಕೂಡ ಪರಿಹಾರವಾಗ್ತವೆ ಬಂಧುಗಳೇ. ಅದಕ್ಕೆ ಈ ದಿವಸ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಹೇಳ್ತಾನೇ ಇರಿ. ಶ್ರೀರಾಮಚಂದ್ರನ ಕೃಪೆಯಾಗಬಹುದು.
ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.